ತಾಯಿ ಆಶೀರ್ವಾದ ತೊಗೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Hello, hi, welcome back to my channel Shraddha Ladies Club. ನಾನು ಇವತ್ತಿನ ದಿನ ಮೆಂತ್ಯ ಪಲ್ಯ ಮಾಡ್ತಾಯಿದ್ದೀನಿ ಮನೆಯಲ್ಲಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಫಸ್ಟು ಮೆಂತ್ಯ ಪಲ್ಯ, ಫ್ರೆಶ್ ಆಗಿರೋ ಮೆಂತ್ಯ ಪಲ್ಯ ಇದು ಇವಾಗ ತಾನೇ ತೊಗೊಂಡೆ. ಈ ಸೊಪ್ಪನ್ನ ಚೆನ್ನಾಗಿ ಬಿಡಿಸ್ಕೋಬೇಕು. ಹೇಗೆ ಬಿಡಿಸೋದು ಅಂತಾನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಕೂಡ ತುಂಬ ಹುಳ ಇರುತ್ತೆ, ನೋಡಿಕೊಂಡು ಬಿಡಿಸ್ಕೋಬೇಕು. ಬರೀ ಎಲೆ ಎಲೆ ಅಷ್ಟೇ ತೊಗೋಬಾರ್ದು, ಕಡ್ಡಿನೂ ತೊಗೋಬೇಕು ಸ್ವಲ್ಪ. ನೋಡಿ, ಈ ರೀತಿಯಾಗಿ ಕಡ್ಡಿನ ಸ್ವಲ್ಪ ಎಷ್ಟು ಎಳೆದಿರುತ್ತೋ ಅಷ್ಟು ಕಡ್ಡಿನ ಕಡೆ ಕೂಡ ಮುರ್ಕೋಬೇಕಾಗುತ್ತೆ. ಈ ರೀತಿ ಸೊಪ್ಪನ್ನ ಬಿಡಿಸ್ಕೊಂಬಿಡಿ, ಮೆಂತ್ಯ ಸೊಪ್ಪನ್ನ. ನೋಡಿ, ಈ ಥರ ಬಿಳಿದಿರುತ್ತಲ್ಲ, ಇದರಲ್ಲಿ ಹುಳ ಇರುತ್ತೆ. ಈ ಥರ ಸೊಪ್ಪನ್ನ ತೊಗೊಳಕ್ಕೆ ಹೋಗ್ಬಾರ್ದು ನಾವು ಪಲ್ಯ ಮಾಡೋದಕ್ಕೆ. ನಾನೆಲ್ಲ ಮೆಂತ್ಯ ಸೊಪ್ಪನ್ನು ಬಿಡಿಸ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೀನಿ ನೋಡಿ. ಈಗ ಮೆಂತ್ಯ ಸೊಪ್ಪು ಮೆಂತ್ಯ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಆಮೇಲೆ ಮಾಡೋದಕ್ಕೆ ಏನೇನು ಬೇಕು ಅಂದರೆ, ಬಿಡಿಸ್ಕೊಂಡಿರೋ ಮೆಂತ್ಯ ಪಲ್ಯ ಒಂದು ಅರ್ಧ ಬಟ್ಲಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಇದನ್ನು ಕುದಿಸ್ಕೋಬೇಕಾಗುತ್ತೆ, ಅದನ್ನು ಕೂಡ ಕುದಿಸ್ಕೋತೀನಿ. ಆಮೇಲೆ 2 ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಜಾಸ್ತಿ ಬೇಕಾದರೂ ಹಾಕ್ಕೋಬೋದು. ಮನೇಲಿ ಮಕ್ಕಳಿರೋದ್ರಿಂದ ನಾನು 1 ಅಥವಾ 2 ಅಷ್ಟೇ ಹಾಕಿರ್ತೀನಿ. 3 ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈಗ ಪಲ್ಯನ ಕುದಿಸ್ಕೊಂಡು ತೆಗೆದುಬಿಡ್ತೀನಿ ನಾನು. ಒಂದು ಚರಿಗೆಯಷ್ಟು ನೀರು ಹಾಕೋತಾ ಇದ್ದೀನಿ. ಪಲ್ಯನ ಈಗ ಕೈಯಲ್ಲಿ ಒತ್ತಿದಾಗ ಮೇಲ್ಗಡೆ ನೀರು ಕಾಣಿಸ್ಬೇಕು, ಅಷ್ಟು ನೀರು ಹಾಕಿದರೆ ಸಾಕಾಗುತ್ತೆ ಪಲ್ಯ ಕುದಿಯೋದಕ್ಕೆ. ಪಲ್ಯ ಈಗ ಒಲೆ ಗ್ಯಾಸ್ ಮೇಲೆ ಇಟ್ಟ ತಕ್ಷಣ ಪಲ್ಯ ಎಲ್ಲ ಕುದ್ದ ತಕ್ಷಣ ಸ್ವಲ್ಪ ಆಗಿಬಿಡುತ್ತೆ, ಆವಾಗ ನೀರು ಜಾಸ್ತಿ ಆಗುತ್ತೆ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕುದಿಯೋದಕ್ಕೆ ಇಡ್ತಾಯಿದ್ದೀನಿ. ಈ ಕಡೆ ಒಂದು ಕಡೆ ತೊಗರಿಬೇಳೆ ಕುದಿಯೋದಕ್ಕೆ ಅಂತ ನೀರು ಇಡ್ತಾಯಿದ್ದೀನಿ. ನೀರು ಬಿಸಿ ಆದಮೇಲೆ ತೊಗರಿಬೇಳೆನ ಹಾಕೋತೀನಿ. ಎರಡೂ ಒಂದು ಕಡೆ ಕುದಿಯೋದಕ್ಕಿಟ್ಟು ಮತ್ತು ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಬಿಡಿಸ್ಕೊತೀನಿ. ನೀರು ಕುದೀತಾ ಇದೆ. ಇವಾಗ ತೊಗರಿಬೇಳೆ ಹಾಕೋತಾ ಇದ್ದೀನಿ. ಸ್ವಲ್ಪ ಚಮಚಲ್ಲಿ ತೊಗರಿಬೇಳೆ ತಿರ್ಕೋತೀನಿ, ಇಲ್ಲ ಅಂದ್ರೆ ಹಂಗೆ ತಳಕ್ಕೆ ಕುತ್ಕೊಂಡ್ಬಿಡ್ತೈತದ. ಅದಕ್ಕೆ ಇಲ್ಲಿ ಮೆಂತ್ಯ ಪಲ್ಯನೂ ಕುದಿಯಾಕತ್ತೈತಿ. ಅದನ್ನು ಕೆಳಗಿನ ಮ್ಯಾಲೆ ಮ್ಯಾಲಿಂದ ಕೆಳಗೆ ಮಾಡಿ, ಕೆಳಗಿನ ಕುದಿರ್ತೈತಲ್ಲ ಒಂದು ಸ್ವಲ್ಪ, ಅದಕ್ಕೆ ಒಂದು ಸ್ವಲ್ಪ ಕೆಳಗಿನ ಮ್ಯಾಲೆ ಮ್ಯಾಲಿಂದ ಕೆಳಗೆ ಮಾಡಿ ಇನ್ನೂ ಸ್ವಲ್ಪ ಕುದಿಯಾಕೆ ಬಿಡೋಣ. ನಾನು ಬೆಳ್ಳುಳ್ಳಿ ಹೆಸರನ್ನೆಲ್ಲ ಬಿಡಿಸ್ಕೊಂಡೆ, ಸಿಪ್ಪೆ ಎಲ್ಲ ತಕ್ಕೊಂಡೆ, ಬೆಳ್ಳುಳ್ಳಿನ ಜಜ್ಜಿಟ್ಕೊತಾ ಇದ್ದೀನಿ. ಆ ಕಡೆ ಪಲ್ಯ ಮತ್ತು ಬೇಳೆ ಕುದೀತಾ ಇದೆ. ಅಷ್ಟರೊಳಗೆ ಬೆಳ್ಳುಳ್ಳಿನ ಮತ್ತು ಹಸಿಮೆಣ್ಸಿನ್ಕಾಯಿನ ಒಂದು ಸ್ವಲ್ಪ ಜಜ್ಜಿಟ್ಕೊಳ್ಳೋಣ. ಮೆಣಸಿನ್ಕಾಯಿ ಭಾಳ ಖಾರ ಅನ್ನಿಸ್ತು, ಅದಕ್ಕೆ ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡು, 2 ಹಾಕ್ಕೊಳ್ಳಿಲ್ಲ. ನೀವು ಎಕ್ಸ್ಟ್ರಾ ಬೇಕಾದರೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ, ಜಲ್ದಿ ಸಣ್ಣ ಆಗಲಿ ಅಂತ. ಅದನ್ನು ಒಂದು ಸ್ವಲ್ಪ ಪೂರ್ತಿ ಪೇಸ್ಟ್ ಏನು ಮಾಡೋಂಗಿಲ್ಲ, ಅರ್ಧಂಬರ್ಧ ಸ್ವಲ್ಪ ಜಜ್ಕೊಂಬಿಡ್ರಿ ಇಷ್ಟ.
ಖಾರ ಜಾಸ್ತಿ ಆದಟ್ಟು ಪಲ್ಯ ಟೇಸ್ಟ್ ಆಕೈತಿ ಖರೆ, ಆದ್ರೆ ಮಕ್ಕಳು ತಿನ್ನಂಗಿಲ್ಲ ಅಂತ ನಾನು ಒಂದೇ ಮೆಣ್ಸಿನ್ಕಾಯಿ ಹಾಕೀನಿ. ನೀವು ಮಾಡುವಾಗ ಬೇಕಾದ್ರೆ ಒಂದೆರಡು ಮೂರು ಮೆಣ್ಸಿನ್ಕಾಯಿ ಹಾಕೋರಿ, ಟೇಸ್ಟ್ ಆಗುತ್ತೆ. ಪಲ್ಯ ಪೂರ್ತಿ ಕುದ್ದೈತಿ. ಹಿಂಗೆ ಹಿಚ್ಕಿದ್ರೆ ಇದು ಆಗಬೇಕು, ಸ್ಪ್ರೆಡ್ ಆಗ್ಬೇಕು ರೀ ಕೈಯಾಗ. ಕುದ್ದೈತಿ. ಅದನ್ನು ಸ್ವಲ್ಪ ಅದರೊಳಗಿರೋ ನೀರು ಫಸ್ಟು ಬಸ್ಕೊಂಡ್ಬಿಟ್ಟು ಆಮೇಲೆ ಇನ್ನೊಂದು ಚರಿಗೆ ಇನ್ನೊಂದು ಚಲೋ ನೀರು ಹಾಕ್ಕೊಂಡು ತೊಳ್ಕೊಳಕತ್ತೀನಿ. ತೊಳ್ಕೊಂಡು ಯಾಕೆ ಪಲ್ಯ ಕುದಿಸ್ಕೊಂಡಪ್ಪ ಅಂತಂದ್ರೆ ಮೆಂತ್ಯ ಪಲ್ಯ ಒಂದು ಸ್ವಲ್ಪ ಕಹಿ ಇರ್ತೈತಿ. ನಾವು ಹಂಗೆ ಡೈರೆಕ್ಟ್ ಹಾಕಿದ್ರೆ ಕಹಿ ಕಹಿ ಹತ್ತೈತಿ, ಮಕ್ಕಳು ತಿನ್ನಂಗಿಲ್ಲ. ಮಕ್ಕಳ ಸಂಬಂಧ ಅಂದ್ರೆ ಎಲ್ಲ ಕುದಿಸಿ ಎಲ್ಲ ಚೆಲ್ಲಿದ ಮೇಲೆ ಪಲ್ಯದಾಗ ಏನು ಉಳಿತೈತಿ ಅನ್ಬೋದು ನೀವು. ಅದರ ಟೇಸ್ಟ್ ಇರ್ತೈತಿ ಇದು ಮೆಂತ್ಯ ಪಲ್ಯ. ಹಿಂಗೆ ಮಾಡಿಕೊಂಡ್ರೆ ಮಕ್ಕಳು ತಿನ್ನಂಗಿಲ್ಲ ಒಂದು ಸ್ವಲ್ಪ ಕಹಿ ಆದ್ರೂ ನನ್ನ ಮಕ್ಕಳು. ಅದಕ್ಕೆ ಅವ್ರ ಸಂಬಂಧ ಅಂತೇಳಿ ಹಿಂಗೆ ಸ್ವಲ್ಪ ನೀರಾಗ ಕುದಿಸಿ ನೀರು ತೆಗೆದು ಆಮೇಲೆ ಪಲ್ಯಕ್ಕೆ ಒಗ್ಗರ್ಣೆ ಹಾಕ್ತೀನಿ ರೀ ನಾನು. ನೀವು ಒಂದು ಸಲ ಹಿಂಗೆ ಮಾಡಿ ನೋಡಿರಿ, ಎಷ್ಟು ಟೇಸ್ಟ್ ಇರ್ತೈತಿ ನೀವು ಹೇಳ್ತೀರ ಅವಾಗ. ನೀರು ಹಿಂಡ್ಕೊಂಡು ಪಲ್ಯನ ತೊಳ್ಕೊಂಡು ಹಿಂಡ್ಕೊಂಡು ಇಟ್ಕೊಂಡೀನಿ. ಬ್ಯಾಳಿನೂ ಕುದ್ದೈತಿ. ಈ ಹದಕ್ಕೆ ಬರೋ ಹಂಗೆ ಬ್ಯಾಳೆ ಕುದಿಸ್ಕೋಬೇಕು ಇಷ್ಟು. ಮತ್ತು ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಇಟ್ಕೊಂಡೀನಿ. ಈಗ ಮೆಂತ್ಯ ಪಲ್ಯ ಹೆಂಗೆ ಮಾಡೋದು ನೋಡೋಣ ರೀ. ಒಗ್ಗರಣೆ ಹಾಕೋದಷ್ಟೇ, ಈಗೇನು ಮತ್ತೇನು ಉಳ್ದಿಲ್ಲ, ಎಲ್ಲ ಆಗೈತಿ ಈಗ ಮಾಡೋದು. ಒಗ್ಗರಣೆ ಎಷ್ಟು ಹಾಕ್ಕೊಳ್ಳೋಣ. ಇವತ್ತು ನಾವು ಉತ್ತರ ಕರ್ನಾಟಕ ಭಾಷೆ ಒಳಗೆ ಮಾತಾಡತ್ತೀನಿ, ಯಾಕೆ ಗೊತ್ತಿಲ್ಲ. ಸ್ಟಾರ್ಟ್ ಮಾಡಿದ್ದು ಹಂಗೆ ಬರ್ತಾ ಬರ್ತಾ ಈ ರೀತಿ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ನಿ. ಅದಕ್ಕೆ ಹೋಗ್ಲಿ ಬಿಡು ಅಂತ ಹಂಗೆ ಬಿಟ್ಟೀನಿ. ಹೆಂಗೆ ಅನ್ನಿಸ್ತೆ ಹೇಳ್ರಿ ನನ್ನ ಭಾಷೆ ನಿಮ್ಗೆ ಇಷ್ಟ ಆಯ್ತೋ ಇಲ್ವೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಮೆಂತ್ಯ ಪಲ್ಯ ಕೂಡ ಟ್ರೈ ಮಾಡಿ ನೋಡಿರಿ, ತುಂಬ ಟೇಸ್ಟ್ ಆಗುತ್ತಾ. ಹಸಿದ ಮೆಂತ್ಯ ಪಲ್ಯ ಮಕ್ಕಳು ತಿಂತಿರಂಗಿಲ್ಲ, ಹಿಂಗೆ ಒಗ್ಗರಣೆ ಹಾಕ್ಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಚಪಾತಿ ಜೊತೆ, ರೊಟ್ಟಿ ಜೋಡಿ ಸೂಪರ್ ಕಾಂಬಿನೇಷನ್ ಇದು ಪಲ್ಯ. ಬೆಳ್ಳುಳ್ಳಿ ಹಾಕಿದೆ, ಎಣ್ಣೆ ಹಾಕಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ. ಎಣ್ಣೆ ಕಾದ್ಮೇಲೆ ಬೆಳ್ಳುಳ್ಳಿ ಹಾಕಿದೆ. ಹಾಕಿದ್ಮೇಲೆ ಒಂದು ಹಸಿಮೆಣ್ಸಿನ್ಕಾಯಿ ಜಜ್ಜಿಟ್ಕೊಂಡಿದ್ನಲ್ಲ ಪೇಸ್ಟು, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ. ಆಲ್ರೆಡಿ ಮೆಣಸಿನ್ಕಾಯಿ ಜಜ್ಜುವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ನಿ, ಅದನ್ನು ಇದನ್ನು ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕಾಗುತ್ತೆ. ಉಪ್ಪು ಹಾಕ್ಕೊರಿ. ಆಮೇಲೆ ಕುದಿಸಿರೋ ಬ್ಯಾಳಿನ ಮಿಕ್ಸ್ ಮಾಡಿಕೊಂಡೆ. ಇವಾಗ ಉಪ್ಪು ಹಾಕಿದೆ ನೋಡಿ. ಆವಾಗ ಹಸಿಮೆಣ್ಸಿನ್ಕಾಯಿಗೂ ಜಜ್ಜುವಾಗ ಒಂದು ಸ್ವಲ್ಪ ಹಾಕ್ಕೊಂಡಿರ್ತೀವಲ್ಲ, ಅದಕ್ಕೆ ಒಂದು ಸ್ವಲ್ಪ ನೋಡ್ಕೊಂಡು ಹಾಕಬೇಕು. ಬ್ಯಾಳೆ ಹಾಕ್ಕೊಂಡ್ಮೇಲೆ ಪಲ್ಯನೂ ಕೂಡ ಹಾಕ್ಕೊಂಡು ಚಂದಂಗೆ ಮಿಕ್ಸ್ ಮಾಡಬೇಕು ಸ್ಪೂನಿಲೆ. ಎರಡು ಬ್ಯಾಳಿನೂ ಮತ್ತು ಮೆಂತ್ಯ ಪಲ್ಯನೂ ಮಿಕ್ಸ್ ಆಗುವಂಗೆ ತಿರುವ್ಯಾಡ್ರಿ.
ಇನ್ನೂ ಒಳ್ಳೆ ಒಳ್ಳೆ ರೆಸಿಪೀಸ್ನ ಮಾಡಿ ಹಾಕ್ತಾ ಅಪ್ಲೋಡ್ ಮಾಡ್ತಿರ್ತೀನಿ ನನ್ನ ಚಾನಲ್ಗೆ. ಪ್ಲೀಸ್ ನನ್ನ ಚಾನಲ್ನ ನೋಡಿ ಫಾಲೋ ಮಾಡಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ವಿಡಿಯೋ ನೋಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿರಿ ವಿಡಿಯೋನ, ಕಮೆಂಟ್ ಮಾಡಿರಿ, ಹೆಂಗೆ ಅನ್ನಿಸ್ತು ವಿಡಿಯೋ ಅಂತಂದು ಹೇಳಿ ಕಮೆಂಟ್ ಮಾಡಿ. ಆದ್ರೆ ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ವಿಡಿಯೋ ನೋಡಿದ ಮೇಲೆ ಲೈಕ್ ಕೊಡಿರಿ ಒಂದು, ಚೆನ್ನಾಗಿ ಅನ್ನಿಸ್ತಂದ್ರೆ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಕೊಡಿ. ಒಂದು ಸ್ವಲ್ಪ ತಿರುವಾಡಿದ ಮೇಲೆ ಸ್ವಲ್ಪ ನೀರು ಉಳ್ತಿರ್ತೈತಿ ನೋಡಿರಿ, ಅವು ನೀರು ಅಡ್ಸೋವರೆಗೂ ಕುದಿಸ್ಬೇಕಾಗತ್ತೆ. ಅದು ನೀರು ಖಾಲಿ ಆಗೋವರೆಗೂ ಒಂದಿಟ್ಟು ಕುದಿಸ್ಬೇಕಾಕತ್ತ. ಪಲ್ಯ ರೆಡಿ ಕುದಿಯಾಕತ್ತೈತೆ ನೋಡ್ರಿ ಇಲ್ಲದ ರೆಡಿ ಆಯ್ತು ಈಗ ನಮ್ಮ ಪಲ್ಯ. ಭಾಳ ಟೇಸ್ಟ್ ಆಗುತ್ತಾ. ಪಲ್ಯನ ಚಂದಂಕ ಕುದಿಸ್ಕೋಬೇಕಾಕತಿ, ಎಲ್ಲ ನೀರು ಹೋಗ್ಬೇಕು. ನೀರು ಪೂರ್ತಿ ಹೋಗುವಂಗೆ ಕುದಿಸ್ಕೋಬೇಕು. ಸ್ವಲ್ಪ ತಿರುತ್ತಾನೆ ಇರ್ಬೇಕಾಕತಿ, ಇಲ್ಲಾಂದ್ರೆ ತಳ ಹಿಡಿದು ಬಿಡ್ತೈತಿ ಪಲ್ಯ. ಅದಕ್ಕೆ ಸ್ಪೂನ್ಲೆ ಒಂದು ಸ್ವಲ್ಪ ತಿರುತ್ತಾ ಇದ್ದೆ. ಇವಾಗ ಪಲ್ಯ ರೆಡಿ ಆಯಿತು ನೋಡಿ, ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿರಿ, ತುಂಬ ಟೇಸ್ಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆಗೂ ಮತ್ತು ಚಪಾತಿ ಜೊತೆಗೂ ಸೂಪರ್ ಕಾಂಬಿನೇಷನ್ ಇದು. ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಯಾವಾಗ ಸೊಪ್ಪನ್ನ ಜಾಸ್ತಿ ತಿನ್ನಬೇಕು ಅಂತ ಡಾಕ್ಟ್ರು ಕೂಡ ಹೇಳ್ತಾರೆ. Thank you so much ಇಷ್ಟೊತ್ತರೆಗೂ video ನೋಡಿದ್ದಕ್ಕೆ. Thanks a lot ಎಲ್ರಿಗೂ. ಬಾಯ್.